ಮಲ್ಲಿಕಾರ್ಜುನ್ ಖರ್ಗೆ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ಶೀಕ್ಷಕರ ದಿನಾಚರಣೆ ಹಾಗೂ ಪಿಯುಸಿ ಪ್ರಥಮ ವರ್ಷದ ವಿಧ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭವನ್ನ ಏರ್ಪಡಿಸಲಾಗಿತ್ತು. ಅದರ ಒಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಶೀಕ್ಷಕರ ದಿನಾಚರಣೆ ಕಾರ್ಯಕ್ರಮದ ನಿಮಿತ್ತವಾಗಿ ಕಲಬುರಗಿ ನಗರದ ಶಹಾಬಜಾರ್ನ ಮಲ್ಲಿಕಾರ್ಜುನ್ ಖರ್ಗೆ ಪದವಿ ಪೂರ್ವ ಕಾಲೇಜಿನಲ್ಲಿ ಶೀಕ್ಷಕರ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಜೊತೆಗೆ ಪಿಯುಸಿ ಪ್ರಥಮ ವರ್ಷದ ವಿಧ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಸಹ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮೊದಲಿಗೆ ವಿಧ್ಯಾರ್ಥಿನಿಯರಿಂದ ಪ್ರಾರ್ಥನಾ ಗೀತೆ ಹಾಡಿಸಲಾಯಿತು. ನಂತರ ಸರ್ವೇಪಲ್ಲಿ ರಾಧಾಕೃಷ್ಣನವರ ಭಾವಚಿತ್ರಕ್ಕೆ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಶಂಕರ್ ಕೋಡ್ಲಾ ಅವರು ಪೂಜೆ ಸಲ್ಲಿಸಿ ಹಾರ ಹಾಕಿ ನಮಿಸಿದ್ರು. ಸಸಿಗೆ ನೀರುಣಿಸುವುದರ ಮೂಲಕ ಸಂಸ್ಥೆಯ ಅಧ್ಯಕ್ಷ ಶ್ರೀ ಶಂಕರ್ ಕೋಡ್ಲಾ ಉದ್ಘಾಟಿಸಿದ್ರು. ಜೊತೆಯಲ್ಲಿ ಕಾಲೇಜಿನ ಪ್ರಾಂಶುಪಾಲರು, ಶೀಕ್ಷಕರು ಸಾಥ್ ನೀಡಿದ್ರು. ಕಾಲೇಜಿನ ಪ್ರಾಂಶುಪಾಲರಾದ ಬಿಎಸ್ ಪಾಟೀಲ್ ಅವರು ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಶಂಕರ್ ಕೋಡ್ಲಾ ಅವರಿಗೆ ಶಾಲು ಹೊದಿಸಿ ಹಾರ ಹಾಕಿ ಸನ್ಮಾನಿಸಿ ಗೌರವಿಸಿದ್ರು. ಇದೇ ಸಂದರ್ಭದಲ್ಲಿ ಕಾಲೇಜಿನ ವಿಧ್ಯಾರ್ಥಿಗಳು ತಮ್ಮ ನೆಚ್ಚಿನ ಶೀಕ್ಷಕರಿಗೆ ಶಾಲು ಹೊದಿಸಿ ಹಾರ ಹಾಕಿ ಸನ್ಮಾನಿಸಿದ್ರು. ಕೇಕ್ ಕತ್ತರಿಸಿ ಶೀಕ್ಷಕರಿಗೆ ಸಿಹಿ ತಿನ್ನಿಸಿದ್ರು. ಇದೇ ವೇಳೆ ಪಿಯುಸಿ ಪ್ರಥಮ ವರ್ಷದ ವಿಧ್ಯಾರ್ಥಿಗಳಿಗೆ ಹಿರಿಯ ವಿಧ್ಯಾರ್ಥಿಗಳು ಗುಲಾಬಿ ಹೂ ನೀಡಿ ಸ್ವಾಗತಿಸಿದ್ರು. ನಂತರದಲ್ಲಿ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಶ್ರೀ ಶಂಕರ್ ಕೋಡ್ಲಾ ಮಾತನಾಡಿದ್ರು. ಜೊತೆಯಲ್ಲಿ ಅತಿಥಿ ಗಣ್ಯರು ಮಾತನಾಡಿದ್ರು. ಕಾರ್ಯಕ್ರಮದ ಕೊನೆಯಲ್ಲಿ ಭಾರತೀಯ ಚುನಾವಣಾ ಸುಧಾರಣಾ ಹೋರಾಟ ಸಮಿತಿ ಕಲಬುರಗಿ ವತಿಯಿಂದ ಮತದಾರರ ಜಾಗೃತಿ ಆಂದೋಲನ, ನನ್ನ ಮತ ಮಾರಾಟಕ್ಕಿಲ್ಲ, ನಾನು ತಪ್ಪದೇ ಮತದಾನ ಮಾಡ್ತೇನೆ, ಕ್ರಿಮಿನಲ್ ಆರೋಪ ಹಿನ್ನೆಲೆಯುಳ್ಳ ಅಭ್ಯರ್ಥಿಗಳಿಗೆ ನಾನು ಮತ ಹಾಕೋದಿಲ್ಲ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಕಾರ್ಯಕ್ರಮ ನಡೆಸಲಾಯಿತು. Bureau report, S S V news, Kalaburagi.
Maheshwara ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ಸಮಾರಂಭಕ್ಕೆ ಸೊ ವಿಶೇಷವಾಗಿ ಮಹಾತ್ಮ ಜ್ಯೋತಿಬಾ ಫುಲೆ ಶಿಕ್ಷಣ ಸಂಸ್ಥೆಯಲ್ಲಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಮತ್ತು ಅದೇ ರೀತಿಯಾಗಿ ಶೀಕ್ಷಕರ ದಿನಾಚರಣೆ ಮತ್ತು ಮತದಾರರ ಜಾಗೃತಿ ಆಂದೋಲನ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಂಕರ್ ಕೋಡ್ಲಾ ಸರ್ ಅವರಿಗೆ ನಮ್ಮ ಕಾಲೇಜಿನ ವತಿಯಿಂದ, ಮುದ್ದು ವಿಧ್ಯಾರ್ಥಿಗಳ ವತಿಯಿಂದ ಸ್ವಾಗತವನ್ನು ಬಯಸುತ್ತೇನೆ. ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀ ರಮೇಶ್ ಆರ್ ದುತ್ತುರ್ಗಿ, ಸಂಸ್ಥಾಪಕರು, ಭಾರತೀಯ ಚುನಾವಣಾ ಸುಧಾರಣಾ ಸಮಿತಿ ಕಲಬುರಗಿ, ಇವರಿಗೂ ಕೂಡ ನಮ್ಮ ಕಾಲೇಜಿನ ವತಿಯಿಂದ, ನಮ್ಮ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಇನ್ನು ಅದೇ ರೀತಿಯಾಗಿ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಪ್ರೊಫೆಸರ್ ನೀಲ್ಕಂಠ್ ಗಣ್ಣಿ, ಪ್ರಾಚಾರ್ಯರು, ಮಹಾತ್ಮ ಜ್ಯೋತಿಬಾ ಫುಲೆ ಪದವಿ ಮಹಾವಿದ್ಯಾಲಯ ಶಹಬಾಜರ್ ಕಲಬುರಗಿ, ಇವರಿಗೂ ಕೂಡ ನಮ್ಮ ಕಾಲೇಜಿನ ಪರವಾಗಿ, ನಮ್ಮ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ.
ಅದೇ ರೀತಿಯಾಗಿ ನಮ್ಮ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಶ್ರೀಮತಿ ವಿಜಯಲಕ್ಷ್ಮಿ ಇನಾಮದಾರ್, ಮುಖ್ಯ ಗುರುಗಳು, ಎಂ ಕೆ ಪ್ರೌಢಶಾಲೆ ಶಹಾಬಜಾರ್ ಕಲಬುರಗಿ, ಇವರಿಗೂ ಕೂಡ ಈ ಸ್ವಾಗತ ಸ್ವಾಗತವನ್ನು ಬಯಸುತ್ತೇನೆ. ಇನ್ನು ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಮ- ಮಲ್ಲಿಕಾರ್ಜುನ ಖರ್ಗೆ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಬಿ ಎಸ್ ಮಾಲಿ ಪಾಟೀಲ್ ಸರ್ ಅವರಿಗೂ ಕೂಡ ನಮ್ಮ ವಿಧ್ಯಾರ್ಥಿಗಳ ಪರವಾಗಿ, ಕಾಲೇಜಿನ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಇನ್ನು ಅದೇ ರೀತಿಯಾಗಿ ಈ ಸಮಾರಂಭದ ಒಂದು ಉಪಸ್ಥಿತಿಯನ್ನು ವಹಿಸಿರ್ತಕ್ಕಂಥ ನಮ್ಮ ಕಾಲೇಜಿನ ಹಿರಿಯ ಉಪನ್ಯಾಸಕರಾಗಿರ್ತಕ್ಕಂಥ ಆ, ಗುರುಗಳಾಗಿರ್ತಕ್ಕಂಥ ಎಸ್ ಬಿ ಸಾಗರ್ ಉಪನ್ಯಾಸಕರು, ಎಂ ಕೆ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಶಹಾಬಾದ್ ಕಲಬುರಗಿ, ಇವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಶಿಕ್ಷಕ ವೃಂದಕ್ಕೂ ಮುದ್ದು ವಿಧ್ಯಾರ್ಥಿಗಳಿಗೂ ಕೂಡ ಆದರಣೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತವನ್ನು ಬಯಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶಾಬಾದು ಮತ್ತು ಹೈಸ್ಕೂಲ್ ವಿಭಾಗ ಎಲ್ಲ ಕಾಲೇಜ್ ವಿಭಾಗಗಳಿಂದ ಇವತ್ತು ಶಿಕ್ಷಕರ ದಿನಾಚರಣೆ ಅಂಗವಾಗಿ ವಿದ್ಯಾರ್ಥಿಗಳನ್ನು ಸ್ವಾಗತಿಸುವುದು ಮತ್ತು ಸ್ವಾಗತಿಸುವ ಕಾರ್ಯಕ್ರಮ ಇಟ್ಟು ಹಮ್ಮಿಕೊಂಡಿದ್ರಿ. ಈ ಸಂದರ್ಭದಲ್ಲಿ ಭಾರತೀಯ ಚುನಾವಣೆ ಸುಧಾರಣೆ ಸಮಿತಿ ವತಿಯಿಂದ ಮತ ಜಾಗೃತಿ, ಮತ ಮಾರಾಟ ಆಗಬಾರ್ದೆಂಬ ಸಬ್ಜೆಕ್ಟ್ ಇಟ್ಕೊಂಡಿದ್ದಾರೆ. ಶಾಂತ ರೀತಿಯಿಂದ ಕುಳಿತು ಕೇಳ್ರಿ. ಮತ್ತು ಈಗ ನೀವು ಸ್ವಾಗತ ಮಾಡ್ತಾ ಇದ್ದೀವಿ ನಿಮ್ಮ ಕಾಲ್ ನಮ್ಮ ಕಾಲೇಜ್ಗೆ ವಿದ್ಯಾರ್ಥಿಗಳು, ಹೈಸ್ಕೂಲು ಕಾಲೇಜ್ ವಿದ್ಯಾರ್ಥಿ ಎರಡವ ನಮ್ಮ ಹೈಸ್ಕೂಲು ಮತ್ತು ಕಾಲೇಜ್ ವಿದ್ಯಾರ್ಥಿಗಳು ಸ್ವಾಗತ ಮಾಡ್ತಾ ಇದ್ದೀವಿ. ಸರಿಯಾಗಿ ಓದ್ರಿ. ಆಮೇಲೆ ನಿಮಗೆ ಪಾಠ ಏನಾರು ತಿಳಿಲಿಲ್ಲ ಅಂದ್ರೆ ನಮ್ಗೆ ಗಮನಕ್ಕೆ ತರ್ರಿ. ಕ್ಲಾಸಿಗೆ ಮಾಸ್ತರ್ಗಳು ಬರಲಿಲ್ಲ ಅಂದ್ರೆ ನಮ್ಮ ಗಮನಕ್ಕೆ ತಗೊಬರ್ರಿ. ಯಾಕಂದ್ರೆ ವಿದ್ಯಾರ್ಥಿಗಳು ಹೊಸ್ದಾಗಿ ಬಂದಿರ್ತೀರಿ, ನೀವು ಯಾವುದು ಅಂಜಲಾರ್ದಂಗೆ ಸರಿಯಾಗಿ ವಿದ್ಯಾಭ್ಯಾಸ ಮಾಡಿರಿ. ಇಲ್ಲಿಂದ ಸರಿಯಾಗಿ ವಿದ್ಯಾಭ್ಯಾಸ ಮಾಡಿ ಪಾಸಾಗಿ ಹೋಗ್ರಿ. ಯಾಕಂದ್ರೆ ಇಲ್ಲಿ ಸೇರಿರಂದ್ಮೇಲೆ ಇಲ್ಲಿ ವಿದ್ಯಾರ್ಥಿಗಳು ಹೊರಗೆ ಫಸ್ಟ್ ಕ್ಲಾಸ್ ಸೆಕೆಂಡ್ ಕ್ಲಾಸ್ ಬರಬೇಕು. ಆ ರೀತಿ ವಿದ್ಯಾಭ್ಯಾಸ ಮಾಡಿರಿ. ನಿಮ್ಗೆ ಏನೇ ತೊಂದರೆ ಆದ್ರೆ ನಮ್ಮ ಗಮನಕ್ಕೆ ತಂದ್ರೆ, ನಿಮ್ಮ ಶಿಕ್ಷಕರಾಗಲಿ ಯಾವ್ದಾರ ಕುಂದು ಕೊರತೆಗಳಾದ್ರೆ ನಮ್ಮ ಗಮನಕ್ಕೆ ತಂದ್ರೆ ನಾವು ನಿಮ್ಗೆ ಸಹಾಯ ಮಾಡ್ತೀವಿ, ನಿಮ್ಗೆ ಬಂದು ಇದು ಮಾಡಿಸ್ಕೊಡ್ತೀವಿ. ಹಾಂ, ಈ ರೀತಿಯಾಗಿ ನಾನು ಇವತ್ತಿನ ದಿನ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಮತ್ತು ಈ ಮತ ಮಾರಾಟ ಮಾಡೋ ಅಂಗವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಉದ್ಘಾಟನೆ ಮಾಡೋದ್ರಿಂದ ತಮ್ಮೆಲ್ಲರಿಗೂ ನಾನು.
ಮಲ್ಲಿಕಾರ್ಜುನ್ ಖರ್ಗೆ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಶಹಾಬಾಜಾರದಲ್ಲಿ ಇಂದು ನಡೀತಾ ಇರುವ ಬಿ ಎ ಪ್ರಥಮ ವರ್ಷದವರಿಗೆ ಸ್ವಾಗತ ಸಮಾರಂಭ ಹಾಗೂ ಡಾಕ್ಟರ್ ರಾಧಾಕೃಷ್ಣರವರ ದಿನಾಚರಣೆ ಮತ್ತು ಬಹು ಮುಖ್ಯವಾದಂಥ ಒಂದು ವಿಷಯವನ್ನು ಆಯ್ಕೆ ಮಾಡಿಕೊಂಡು ನನ್ನ ಮತ ಮಾರಾಟಕ್ಕಿಲ್ಲ ಎನ್ನುವ ವಿಷಯನ ಕುರಿತು ಇವತ್ತು ಚರ್ಚಿಸುವಂಥ ಒಂದು ಅವಕಾಶದಲ್ಲಿ ಈ ವೇದಿಕೆಯ ಮೇಲೆ ಆಸೀನರಾಗಿರುವ ಸಂಸ್ಥಾಪಕರು ಭಾರತೀಯ ಚುನಾವಣಾ ಸುಧಾರಣಾ ಸಮಿತಿ ಕಲಬುರಗಿಯ ಶ್ರೀ ರಮೇಶ್ ದುತ್ತರ್ಗಿ ಅವರೇ, ಹಾಗೂ ಎಂ ಕೆ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಹಾಗೂ ನನ್ನ ಸ್ನೇಹಿತರಾಗಿರೋ ಬಿ ಎಸ್ ಮಾಲಿ ಪಾಟೀಲ್ ಸರ್ ಅವರೇ, ಹಾಗೂ ಮಲ್ಲಿಕಾರ್ಜುನ ಖರ್ಗೆ ಪ್ರೌಢಶಾಲೆಯ ಮುಖ್ಯ ಗುರುಗಳಾದಂಥ ಸೋದರಿ ವಿಜಯಲಕ್ಷ್ಮಿ ಮೇಡಮ್ ಅವರೇ, ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ಸ್ನೇಹಿತರಾದಂಥ ಎಸ್ ಬಿ ಸಾಗರ್ ಸರ್ ಅವರೇ, ಎಲ್ಲ ಶಿಕ್ಷಕ ವೃಂದದವರೇ ಹಾಗೂ ಮುದ್ದು ಮಕ್ಕಳೇ, ಬಹಳ ವಿಶೇಷವಾದ ದಿನ ಅಂತ ನಾನು ಭಾವಿಸಿಕೊಡ್ತೇನೆ. ಯಾಕೆ ಅಂತ ಕೇಳಿದ್ರೆ, ನಾನು ಒಂದು ಕಾಲೇಜಿಗೆ ಪ್ರವೇಶ ಪಡೆದಾಗ ಆ ಕಾಲೇಜಿನ ಅಲ್ಲಿ ಪ್ರಾಚಾರ್ಯರು ಹೇಗಿರ್ತಾರೆ, ಶಿಕ್ಷಕರಾಗಿ ಹೇಗಿರ್ತಾರೆ, ಅಲ್ಲಿರ್ತಕ್ಕಂಥ ಸ್ನೇಹಿತರಾಗಿ ಹೇಗಿರ್ತಾರೆ, ಅಲ್ಲಿಯ ವಾತಾವರಣ ಹೇಗಿರ್ತದೆ ಅನ್ನೋದನ್ನ ಕಲಿಯುವ ಕುತೂಹಲ ಹೆಚ್ಚಾಗಿರ್ತದೆ. ಆ ಒಂದು ನಮ್ಮ ಒಂದು ಕಾಲೇಜಿನಲ್ಲಿ ನೀವು ಬಂದು ಪ್ರವೇಶ ಪಡೆದು ಇವತ್ತು ಇಲ್ಲಿ ಎಲ್ಲ ರೀತಿಯಾದಂಥ ನಿಮಗೆ ಅವಶ್ಯವಾದಂಥ ಶಿಕ್ಷಣವನ್ನ ಕಲಿಬೇಕಾದಂಥ ಏನು ನಿಮಗೆ ಬೇಕು ಜ್ಞಾನ, ಅದಕ್ಕೆ ಬೇಕಾದಂಥ ಎಲ್ಲ ನಿಮಗೆ ಅವಕಾಶವನ್ನ ಈ ಕಾಲೇಜಿನಲ್ಲಿ ಅವಕಾಶ ಮಾಡಿಕೊಡ್ತಾರೆ. ನಿಮಗೆ ಕೇವಲ ಕಟ್ಟಡ ಭವನದ ವ್ಯವಸ್ಥೆಯ ನೋಡುವುದರಲ್ಲಿ ಕಡಿಮೆ ಆಗಿರಬಹುದು, ಬೌದ್ಧಿಕವಾಗಿ ನಿಮಗೆ ಜ್ಞಾನವನ್ನು ಎರೆಯುವುದರಲ್ಲಿ ಈ ಶಿಕ್ಷಣ ಸಂಸ್ಥೆ ಯಾವಾಗಲೂ ಹೆಸರುವಾದಂಥ ಒಂದು ಶಿಕ್ಷಣ ಸಂಸ್ಥೆ. ಅದಕ್ಕಾಗಿ ವಿದ್ಯಾರ್ಥಿಗಳಾದಂಥ ತಾವು ನಿರಂತರವಾದಂಥ ಅಭ್ಯಾಸ ಬಲವನ್ನ ಅಳವಡಿಸಿಕೊಳ್ಳಬೇಕು. ಯಾಕೆ ಅಂದ್ರೆ ವಿದ್ಯೆ ಯಾರ ಸ್ವತ್ತು ಇದೆ ಅಂತ ಕೇಳಿದ್ರೆ ಶ್ರಮಿಕರ ಸ್ವತ್ತು ಇದೆ, ಸೋಮಾರಿ ಸ್ವತ್ತಲ್ಲ. ಯಾರಿಗ್ಯಾರಿಗೆ ಸೋಮಾರಿಗಳಿಗೆ ಶಿಕ್ಷಣವನ್ನ ಸಿಗ್ತದೆ? ಸಾಧ್ಯವೇ ಇಲ್ಲ. ಅಭ್ಯಾಸ ಮಾಡಿದಾಗ, ಅದು ನಿರಂತರವಾದ ಅಭ್ಯಾಸ ಮಾಡಿದಾಗ ಮಾತ್ರ ಜ್ಞಾನವನ್ನ ಪಡೆಯುವುದಕ್ಕೆ ಸಾಧ್ಯವಿದೆ. ಅದಕ್ಕೆ ಮುದ್ದು ಮಕ್ಕಳೇ, ಯಾರೂ ಹೆದರಬೇಕಾಗಿಲ್ಲ. ನೀವು ಮನಸ್ಸು ಮಾಡಿದರೆ ದಿನಕ್ಕೆ ಒಂದೇ ಒಂದು ತಾಸು, ಒಂದು ತಾಸು ನಿಮ್ಮ ಕೈ ಎತ್ತಿ ತೋರ್ಸ್ರಿ, ಹೇಳ್ರಿ, ಒಂದು ತಾಸು ನಾ ದಿನಕ್ಕೆ ಓದಿನಿ ಅಂತ ಒಬ್ಬರೇ ಕೈ ತೋರ್ಸಿ ಎತ್ರಿ ಆತ್ಮಸಾಕ್ಷಿಯಾಗಿ. ನಿಂಬಲ್ಲೇನು ಬಂದು ನೋಡಿಲ್ಲ ನೋಡಿ, ಇಷ್ಟು ಮಕ್ಕಳಲ್ಲಿ ಒಬ್ಬರನ್ನು ನಾನು ಒಂದ್ ತಾಸು ಓದಿನಿ ಮನಸ್ಸಿಟ್ಟು ಅಂತ ಯಾರು ಹೇಳ್ತಾ ಇಲ್ಲ. ಅಂದ್ರೆ ಜ್ಞಾನ ಹೆಂಗ್ ಸಿಗ್ತದೆ? ಜ್ಞಾನ ಹೆಂಗ್ ಬರ್ತದೆ? ವಿದ್ಯೆ ಹೆಂಗೆ ತಲೆಗೆ ಹತ್ತುತ್ತದೆ? ನಾವು ಯಾ ನೀವೆಲ್ಲರೂ ಶ್ರೀಮಂತ ಕುಟುಂಬದಿಂದ ಬಂದಿರಾ? ಇಲ್ಲವೇ ಇಲ್ಲ. ನಾವೆಲ್ಲ ಬಡ ಕುಟುಂಬದಿಂದ ಬಂದಿದ್ದೇವೆ. ನಮಗೆ ನಾವೇನಾದ್ರೂ ಮುಂದುವರಿಬೇಕಾದ್ರೆ, ನನ್ನ ಕುಟುಂಬ ಮುಂದುವರಿಬೇಕಾದ್ರೆ, ನನ್ನ ತಂದೆ ತಾಯಿಗೆ ನಾನು ಸಂತೋಷವನ್ನ ಪ್ರೀತಿಯನ್ನ ಎರಿಬೇಕಾದ್ರೆ ಮಾಡಬೇಕಾದದ್ದು ಒಂದೇ ಒಂದು ಶಿಕ್ಷಣವನ್ನ ಕಲಿತಕ್ಕಂಥದ್ದು. ಅಂಬೇಡ್ಕರ್ ಹೇಳಿದ್ದು ಅದೇ, ಶಿಕ್ಷಣ ಕಲಿಯದ ಹೊರತು ಯಾವುದೇ ಒಂದು ಕುಟುಂಬ, ಯಾವುದೇ ಒಂದು ದೇಶ, ಯಾವುದೇ ಒಂದು ಸಮಾಜ ಅಭಿವೃದ್ಧಿ ಆಗುವುದಕ್ಕೆ ಸಾಧ್ಯವಿಲ್ಲ ಅಂತೇಳಿ ಅಂಬೇಡ್ಕರ್ ಅವರು. ಕಡೆ ದೇವಾಲಯ ಗಂಟೆಗಳನ್ನ ಹೆಚ್ಚಾಗಬಾರ್ದು, ಯಾವ ಗಂಟೆಗಳು ಹೆಚ್ಚಾಗಬೇಕಂದ್ರೆ ಶಾಲೆ ಗಂಟೆಗಳನ್ನ ಹೆಚ್ಚಾಗಬೇಕು ಅಂತ ಹೇಳಿದ್ರು.
ಪಿ ಯು ಸಿ ಪ್ರಥಮ ವರ್ಷದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಕಾರ್ಯಕ್ರಮ ಮತ್ತು ಭಾರತೀಯ ಚುನಾವಣಾ ಸುಧಾರಣಾ ಸಮಿತಿ ವತಿಯಿಂದ ನನ್ನ ಮತ ಮಾರಾಟಕ್ಕಿಲ್ಲ ಅಂತಕ್ಕಂಥ ವಿಷಯ ಮತ್ತು ಶಿಕ್ಷಕ ದಿನಾಚರಣೆಯ ಒಂದು ಇವತ್ತು ಹುಟ್ಟುಹಬ್ಬನ ಆಚರಿಸ್ತಕ್ಕಂಥ ಈ ಒಂದು ಸಮ್ಮಿಶ್ರ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಈ ಕಾರ್ಯಕ್ರಮದ ಉದ್ಘಾಟಕರಾದಂತಹ ಶ್ರೀ ಶಂಕರ್ ಕೋಡ್ಲಾ ಸರ್ ಅವರೇ ಮತ್ತು ಮುಖ್ಯ ಅತಿಥಿಗಳಾದಂತಹ ಶ್ರೀ ರಮೇಶ್ ಆರ್ ಬಿತ್ತರ್ಗಿ ಸರ್ ಅವರೇ ಮತ್ತು ನನ್ನ ಆತ್ಮೀಯ ಸಹೋದರಂತಹ ಶ್ರೀ ನೀಲ್ಕಂಠ್ ಅಣಿ ಸರ್ ಅವರೇ ಮತ್ತು ಪಾಟೀಲ್ ಸರ್ ಅವರೇ, ಸಾಗರ್ ಸರ್ ಅವರು, ರಮೇಶ್ ಸರ್ ಮತ್ತು ನರ್ಸಿಂಗ್ ಸರ್ ಅವರೇ, ವಿಶ್ವರಾಧ್ಯ ನನ್ನ ಇತರ ಎಲ್ಲ ವೃತ್ತಿ ಬಾಂಧವರೇ ಮತ್ತು ಇನ್ನೂ ಸ್ಪೆಷಲ್ ಆಗಿ ಏನಂದ್ರೆ ನನ್ನ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ N E school N E ಸ್ಕೂಲಿನ ಬಿ ಎಡ್ ಪ್ರಶಿಕ್ಷಣಾರ್ಥಿಗಳು ಕೂಡ ಇಲ್ಲಿ ವೇದಿಕೆ ಇಲ್ಲಿ ಸಭಾಂಗಣದಲ್ಲಿದ್ದಾರೆ. ಅವರಿಗೂ ಕೂಡ ಅವರಿಗೆ ಮತ್ತು ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶಿಕ್ಷಕ ದಿನಾಚರಣೆಯ ಮತ್ತು ಈ ಒಂದು ಕಾರ್ಯಕ್ರಮದ ಶುಭಾಶಯಗಳನ್ನು ಕೋರ್ತಾ ಒಂದೆರಡು ವಿಷಯಗಳನ್ನ ಇಲ್ಲಿ ಮಾತಾಡ್ತೀನಿ. ಇವತ್ತು ಒಂದು ಮುಖ್ಯವಾಗಿ ಉದ್ದೇಶ ಉದ್ಘಾಟನೆ ಕಾರ್ಯ ಒಂದು ಕಾರ್ಯಕ್ರಮ ಏನಪ್ಪಾ ಅಂದ್ರೆ ನನ್ನ ಮತ ಮಾರಾಟಕ್ಕಿಲ್ಲ, ಅದು ನಂದು. ಇದು ಪರ್ಪಸ್ ನೀವೆಲ್ಲರೂ ನೋಡ್ತೀರಿ, ಎಲೆಕ್ಷನ್ ಟೈಮಲ್ಲಿ ಯಾವ ಯಾವ ನಡೀತಾವಂತ ತಾವೆಲ್ಲರೂ ನೋಡಿದ್ರಿ. ಈ ಒಂದು ನಿಮ್ಮಲ್ಲಿ ಅವೇರ್ನೆಸ್ ಅಂದ್ರೆ ಜಾಗೃತಿಯನ್ನು ಮೂಡಿಸುವುದಕ್ಕಾಗಿ ಈ ಒಂದು ಸುಂದರವಾದಂತಹ ಒಂದು ಕಾರ್ಯಕ್ರಮ ಸರ್ ಏರ್ಪಡಿಸಿದ್ದಾರೆ. ಆ, ಅವೆಲ್ಲ ವಿಷಯಗಳನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಮತ್ತು ಇನ್ನು ಶಿಕ್ಷಕ ದಿನಾಚರಣೆ, ಈ ಶಿಕ್ಷಕ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಶಿಕ್ಷಕ ಒಂದು ವೃತ್ತಿ ಏನದಪ್ಪ ಅಂದ್ರ ವಿದ್ಯಾರ್ಥಿಗಳಲ್ಲಿ ನಾವು ಕಲಿಸ್ಬೇಕಾಗಿದ್ದು ಸ್ಟೂ ಮಕ್ಕಳಿಗೆ ನಾವೇನಂತ ಹೇಳ್ಬೇಕು ಒಂದು ಈ ಸ್ಥಿತಿಯಲ್ಲಿ ಅಂದ್ರೆ student life is golden life ಅಂತ. ವಿದ್ಯಾರ್ಥಿಗಳ ಜೀವನ ಹೆಂಗದಂದ್ರ ಸುವರ್ಣಮಯವಾದಂಥವು. ಈಗ ಅಕ್ಕಸಾಲಿಗಿನಲ್ಲಿ ಒಂದು ತುಕ್ಕುಡಿ ಬಂಗಾರನ ಕೊಟ್ಟಾಗ, ಒಂದು ಗ್ರಾಮ್ ಬಂಗಾರ ಕೊಟ್ಟಾಗ ನಾವು ಎಲ್ಲ ಆಭರಣಗಳನ್ನ ಅವನು ಏನ್ ಮಾಡ್ತಾನ, ನಾವು ಹೇಳಿದ ರೀತಿಯಲ್ಲಿ ಈ ಒಂದು ಶಿಕ್ಷಕರಿಗೆ ಒಂದು ಗುರಿ ಏನದಪ್ಪ ಅಂತಂದ್ರೆ ನೀವು ಒಳ್ಳೆ ವಿದ್ಯಾರ್ಥಿಗಳಾಗ್ಬೇಕು ಅಂತ. ಪ್ರತಿಯೊಬ್ಬ ತಂದೆ ತಾಯಿ ಒಂದು ಕನಸು ಕಟ್ಕೊಂಡಿರ್ತಾರೆ ನಿಮ್ಮ ಮೇಲೆ, ಮಗ ನನ್ನ ಮಗ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ರಾಜಕಾರಣಿ ಆಗ್ಬೇಕು, ದೊಡ್ಡ ಲಾ ವಕೀಲ ಆಗ್ಬೇಕು, ಪ್ರತಿಯೊಂದು ಅಂತ ತಂದೆ ತಾಯಿಗಳ ಒಂದು ಸಹಕಾರ ಮತ್ತು ಅವರಿಗೂ ಒಂದು ಒಳ್ಳೆಯ ಮಕ್ಕಳಾಗಿ ನಮ್ಮ ಶಾಲೆಗೆ ಒಬ್ಬ ಒಳ್ಳೆ ವಿಧೇಯ ವಿದ್ಯಾರ್ಥಿಯಾಗಿ ಶು ಒಳ್ಳೆ ಅಂಕಗಳನ್ನು ತರಿಸ್ಬೇಕು ಅಂತ ಈ ಶುಭ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೂ ಹೇಳ್ತಾ, ಮತ್ತು ನಮ್ಮಲ್ಲಿ ಬರ್ತಕ್ಕಂಥ ಇವತ್ತೇನು ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳು ಇಲ್ಲಿ ಬಂದಿದ್ರಿ, ತಮ್ಮೆಲ್ಲರಿಗೂ ಈ ಒಂದು ನಮ್ಮ ಕಾಲೇಜಿಗೆ ನಮ್ಮೆಲ್ಲರ ವತಿಯಿಂದ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಒಂದು ಮುದ್ದು ಮಕ್ಕಳ ವತಿಯಿಂದ ಕೂಡ ನಾನು ಅವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತಾ, ಈ ವೇದಿಕೆಯ ಮೇಲೆ ನನಗೊಂದೆರಡು ಮಾತು ಆಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ವೇದಿಕೆಯ ಮೇಲಿರುವವರಿಗೂ ಮತ್ತು ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನ.
ಅಂತ ನಾವೆಲ್ಲ ಮಾತಾಡ್ತೀವಲ್ಲ, ನಮ್ಮ ಮನೆಗೆ ಅಪ್ಪ ಅವ್ವ ಮಾತಾಡ್ತಾರೆ, ನಾವೆಲ್ಲ ಮಾತಾಡ್ತೀವಿ, ಕಟ್ಟಿ ಕುಂಚ ಕುಡಿತೀವಲ್ಲ, ರಾಜಕಾರಣ ಕೆಟ್ಟೋಗಿದೆ, ರಾಜಕಾರಣಿಗಳು ಕೆಟ್ಟೋಗಿ, ಆ ಎಲ್ಲ ಕಾರಣ ಆಗಿ ಕೇಳಲಿಕ್ಕೆ ನೀವು ಕುಂತರ ಯುವಕರಲ್ಲ, ನಮ್ಮಂತವ್ರು ನಮ್ಮಂತ ವಯಸ್ಸಿನವರೇ ಕಾರಣರು. ನಾವೇನು ಐವತ್ತು ಅರವತ್ತು ವರ್ಷ ಇದ್ದೀವಲ್ಲ, ನಾವು ಕಾರಣರು. ಅದಕ್ಕಾಗಿ ದಯವಿಟ್ಟು ಮಕ್ಕಳೇ, ನೀವು ರಾಜಕಾರಣ ಕೆಟ್ಟು ಹೋಗಿದೆ ಅಂದ್ರೆ ಅದನ್ನು ಸರಿಪಡಿಸ್ತಕ್ಕಂಥವ್ರು ನೀವು, ನಿಮ್ಮ ಮೇಲೆ ಜವಾಬ್ದಾರಿ ಇದೆ. ನೀವು ದಯವಿಟ್ಟು ತಪ್ಪದೆ ಮತದಾರ ಪಟ್ಟಿನಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸ್ರಿ. ನಿಮಗೆ ಹದಿನೆಂಟು ವರ್ಷ ಆದ ತಕ್ಷಣ ನಿಮಗೆ ಅವಕಾಶ ಇರುತ್ತೆ. ಯಾವುದೇ ಚುನಾವಣೆ ಇರಲಿ, ಮುನ್ಸಿಪಾಲ್ಟಿ ಇರಲಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, M L A, M P, ಯಾವುದೇ ಚುನಾವಣೆ ಬಂದಾಗ ನಿಮಗೆ ಒಂದು ಹಕ್ಕಿರುತ್ತೆ, ನೀವು ಮತದಾನ ತಪ್ಪದೇ ಮಾಡ್ಬೇಕು, ಯಾರಿಗಾದ್ರೂ ಮಾಡಿ ನೀವು. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ರೆ, ಇವತ್ತು ರಾಜಕಾರಣ ಕೆಟ್ಟ ಹೋಗಿದೆ ಅಂತ ಮೂವತ್ತ್ ಮೂರು ಪರ್ಸೆಂಟ್ ಜನ ಈ ದೇಶದಾಗ ಓಟೆ ಹಾಕತ್ತಿಲ್ಲ ಸರ್. ಚಲೋ ಚಲೋ ಕಲ್ತವ್ರು, ಕಾರ್ಪೊರೇಟ್ ಕಂಪ್ನಿ ಕೆಲಸ ಮಾಡೋರು, ಸಾಹುಕಾರ ಮಂದಿ, ದೊಡ್ಡ ದೊಡ್ಡ ಮಂದಿ ಬೆಂಗಳೂರಾಗ ಐವತ್ತು ಪರ್ಸೆಂಟ್ ಓಟ್ ಹತ್ತರು, ಕಲಬುರಗಿದಾಗ ಅರವತ್ತು ಪರ್ಸೆಂಟ್ ಓಟ್ ಹತ್ತ, ನಮ್ಮ ಊರಾಗ ಎಪ್ಪತ್ತು ಪರ್ಸೆಂಟ್ ಓಟ್ ಹತ್ತರು. ಹೌದಾ ಸರ್? ಇದು ಈ ದೇಶದ ವ್ಯವಸ್ಥೆ. ನಾವು ಹಳ್ಳಿಯವರು, ರೈತರು, ಕಾರ್ಮಿಕರೇ ಓಟ್ ಹಾಕ್ತೀವಿ, ಇಲ್ಲಿ ಚಲೋ ಚಲೋ ಮಂದಿ ಓಟ್ ಹಾಕಲ್ಲ. ಯಾಕಂದ್ರೆ ಅವ್ರು ಭಾಳ ಶಾಣೆ ಆಗ್ಯಾರ, ಅವ್ರಿಗೆಲ್ಲ ಸವಲತ್ತು ಸಿಕ್ಬಿಟ್ಟಾವ. ಏನಾಗ್ಬಿಟ್ಟ ಅಂದ್ರ ರಾಜಕಾರಣಿಗಳು ಕೆಟ್ಟ ಹೋಗ್ಯಾರ, ರಾಜಕಾರಣ ಕೆಟ್ಟ ಹೋಗ್ಯದ, ನಾವು ಓಟ್ ಹಾಕೋದೇ ಬೇಡ ಅಂತ. ಹಂಗಂದ್ರೆ ಈ ಪ್ರಜಾಪ್ರಭುತ್ವದಲ್ಲಿ ಸರ್ಕಾರ ನಮ್ಮೆಲ್ಲರ ಅವಿಭಾಜ್ಯ ಅಂಗ, ಪ್ರತಿಯೊಬ್ಬರ ಅವಿಭಾಜ್ಯ ಅಂಗ. ನಾವು ಓಟ್ ಹಾಕೋದೇ ಬಿಟ್ರೆ ಎಲ್ಲೋ ಒಂದ್ ಕಡೆ ಸರ್ಕಾರಗಳು ತಪ್ತಾವ. ಸರ್ಕಾರ ಯಾರೋ ಆಯ್ಕೆ ಆಗ ಯಾರೋ ಆಯ್ಕೆ ಆಗಿ ಹೋಗ್ತಾರ, ಯಾರೋ ಪ್ರತಿನಿಧಿಗಳು ತಪ್ಪಾಗಿ ಆಯ್ಕೆ ಆಗ್ತಾರೆ. ಪ್ರತಿಯೊಬ್ಬರು ಭಾರತದಲ್ಲಿ ಎಷ್ಟು ಜನ ತೊಂಬತ್ತೊಂಬತ್ತು ಕೋಟಿ ಮತದಾರರಿದ್ದೀವಿ, ಪ್ರತಿಯೊಬ್ಬರು ಓಟ್ ಹಾಕೋದು ಕರ್ತವ್ಯ. ಹಕ್ಕಿನ ಜೊತೆಗೆ ನಮ್ಮ ಕರ್ತವ್ಯನೂ ಕೂಡ, ನಮ್ಮ ಜವಾಬ್ದಾರಿನೂ ಕೂಡ ನಾವೆಲ್ಲ ಅರಿತುಕೊಳ್ಬೇಕು. ಇವತ್ತರ ಅವಾಗ ಚುನಾವಣೆ ದಿನ ಚಲೋ ಚಲೋ ಮಂದಿ ಮಂತ್ರಾಲಯಕ್ಕೆ, ಶ್ರೀಶೈಲಕ್ಕೆ ಎಲ್ಲೆಲ್ಲ ಹೋಗ್ತಾರೆ, ಅಂತವೆಲ್ಲ ಹೋಗ್ಬಾರ್ದು. ದಯವಿಟ್ಟು ನೀವೆಲ್ಲ ಜಾಗೃತಿ ಮಾಡ್ಬೇಕು. ನೀವು ಇಲ್ಲಿ ಕುಂತವ್ರು ಒಬ್ಬೊಬ್ಬರ ಮಾತಾಡ್ತಿಲ್ಲ, ನೀವು ಒಬ್ಬೊಬ್ರು ನೂರು ಜನಕ್ಕೆ ಸಮಾನ ನಾನು ಮಾತಾಡ್ತಾ ಇದ್ದೀನಿ, ನೀವು ನೂರು ನೂರು ಜನಕ್ಕೆ ವಿಷಯ ಹೇಳ್ಬೇಕು. ಚಲೋ ಚಲೋ ಏನು ಅವತ್ತು ಚುನಾವಣೆಯಲ್ಲಿ ಹಣ ಹಂಚಾಕ್ ಬರ್ತಾರ, ನಿಮ್ಮ ಊರಾಗ, ನಮ್ಮ ಊರಾಗ, ನಮ್ಮ ಗಲ್ಯಾಗ, ನಿಮ್ಮ ಗಲ್ಯಾಗ ಬಂದವ್ರಿಗೆ ದಯವಿಟ್ಟು ಹೇಳ್ಬೇಕು, ಹಣ ನಾವು ರೊಕ್ಕ ತಗೊಳಲ್ಲ, ನಮ್ಗೆ ಯಾರು ಚಲೋ ಅರ ವ್ಯಕ್ತಿಗಳು ಚಲೋ ಇದ್ದವರಿಗೆ ನಾವು ಓಟ್ ಹಾಕ್ತೀವಿ, ದಯವಿಟ್ಟು ನೀವು ನಮ್ಮ ರೊಕ್ಕ ಕೊಡ್ಬೇಡ್ರಿ, ನೀವು ಹೋಗ್ರಿ ಅಂತ ಅವ್ರಿಗೆ ವಾಪಸ್ ಕಳಿಸ್ಬೇಕು. ನಿಮ್ಮ ತಂದೆ ತಾಯಿಗಳು ನಮ್ಮಂತ ಭ್ರಷ್ಟರು ಇದೀವಿ ನಾವು, ನಮ್ಮಂಥವ್ರಿಂದ ಚುನಾವಣೆ ವ್ಯವಸ್ಥೆ ಹಾಳಾಗಿದೆ. ಇವತ್ತು ತೊಂಬತ್ತೈದು ಇತ್ತೀಚೆಗೆ ಹಣ ಹಣ ಹೆಂಡ ಹೆಚ್ಚಾಗ್ಯದ ರಾಜಕಾರಣದಲ್ಲಿ, ಮೊದಲು ಇರಲಿಲ್ಲ. ಅವ್ರು ಯಾರ್ಯಾರಿಗೂ ಚಲೋ ಇದ್ದವ್ರಿಗೆ ಹಾಕ್ತಿರು. ಇವತ್ತು ನಮ್ಮಂತ ಏನು ರಾಜಕಾರಣ ಕೆಡಿಸಿವಲ್ಲ, ನೀವು ನಿಮ್ಮ ನಮ್ ನಿಮ್ಮ ತಂದೆ ತಾಯಿ ನಮ್ಮಂಥವ್ರಿಗೆ ನೀವು ಕಪಾಳ ಹೊಡಿಬೇಕು. ಅಪ್ಪ ರೊಕ್ಕ ತಗೋಬೇಡ, ಅವ್ವ ರೊಕ್ಕ ತಗೋಬೇಡ, ಯಾರು ಇರ್ತಾರೆ ಮನ್ಯಾಗ ಅಂತವ್ರಿಗೆ ಹೇಳ್ಬೇಕು, ನೀವು ರೊಕ್ಕ ತಗೋಲಾರ್ದೆ ಓಟ್ ಹಾಕ್ಬೇಕು. ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತವನ್ನು ಮಾರಿಕೊಂಡರೆ ಮಗಳನ್ನು ಮಾರಿಕೊಂಡಂತೆ ಅಂತ ಹೇಳ್ಯಾರ, ಅದಕ್ಕಾಗಿ ನಾವು ರೊಕ್ಕ ತಗೋಬಾರ್ದು. ಚಪ್ಪಾಳೆ ತಟ್ಟಮ್ಮ, ತಟ್ಟು.